ಭಗವದ್ಗೀತಾ ಅಭಿಯಾನದಲ್ಲಿ ನಾವು ನಾಲ್ಕು ಉದ್ದೇಶ ಇಟ್ಕೊಂಡು ಹೊರಟಿದ್ದೇವೆ. ವ್ಯಕ್ತಿತ್ವ ವಿಕಸನ, ನೈತಿಕತೆ ಪುನರುತ್ಥಾನ, ಸಾಮಾಜಿಕ ಸಾಮರಸ್ಯ ಮತ್ತು ರಾಷ್ಟ್ರೀಯ ಭಾವೈಕ್ಯ. ಇದರಲ್ಲಿ ನೈತಿಕತೆ ಪುನರುತ್ಥಾನ ಎಂಬ ಎರಡನೇ ಉದ್ದೇಶ ಏನಿದೆ, ಆ ಒಂದು ಉದ್ದೇಶ ದೃಷ್ಟಿಯಿಂದ ನ್ಯಾಯಾಲಯಗಳಲ್ಲಿ ಈ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಬಂದಿದ್ದೇವೆ. ಇದೇ ಮೊದಲಲ್ಲ, ಕಳೆದ ವರ್ಷ ಬೆಳಗಾವಿಯಲ್ಲಿ ಕೂಡ ಒಂದು ಕಾರ್ಯಕ್ರಮ ಆಗಿದೆ. ಅಲ್ಲಿ ಕೂಡ ರಾಜ್ಯದ ಉಚ್ಚ ನ್ಯಾಯಾಧೀಶರುಗಳು ಭಾಗವಹಿಸಿದರು. ಹಿಂದೆ 18ನೇ ಇಸ್ವಿಯಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ನಡೆದಾಗ ಅಲ್ಲಿ ಕೂಡ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಭಾಗವಹಿಸಿದರು, ಗೋಷ್ಠಿ ನಡೆದಿದೆ. ಸುಮಾರು 15 ವರ್ಷಗಳ ಹಿಂದೆ ಕೊಪ್ಪಳದಲ್ಲಿ ಜಿಲ್ಲಾ ನ್ಯಾಯಾಲಯದಲ್ಲಿ ಕೂಡ ಈ ಕಾರ್ಯಕ್ರಮ ನಡೆದಿದೆ. ಮತ್ತೆ ಶಿವಮೊಗ್ಗದಲ್ಲೂ ಕೂಡ ಆಗಿದೆ, ಆದರೆ ನ್ಯಾಯಾಲಯ ನಡೆದಿಲ್ಲ ಅಷ್ಟೇ. ಅಂದರೆ ನ್ಯಾಯಕ್ಕೂ ಮತ್ತು ಭಗವದ್ಗೀತೆಗೂ ಏನೋ ಸಂಬಂಧ ಇದೆ ಅಂತ ನಾವು ಕಂಡುಕೊಳ್ಳುವಂಥ ಒಂದು ಸಂದರ್ಭ.